ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೊಂದು ಮ್ಯಾಜಿಕ್ ಪೌಡರ್ ಅಂತಂದ್ರೆ ಇದು ಒಂದು ಪಲ್ಯದ ಪುಡಿ ರೆಸಿಪಿ ಅಂತಲೇ ಹೇಳ್ಬೋದು. ಈ ಒಂದು ಪುಡಿ ನಿಮ್ಮ ಮನೆಯೊಳಗೆ ಇಟ್ಬಿಟ್ಟಪ್ಪ ಅಂದ್ರೆ ನಿಮ್ಗೆ ಯಾವುದೇ ಪಲ್ಯ ಮಾಡ್ಕೊಳೋದು ಭಾಳ ಅಂದ್ರೆ ಭಾಳ ಸರಳ. ಈಗ ನೀವು ಹಾಗಲಕಾಯಿ ಆಗಲಿ, ಬದನೆಕಾಯಿ ಆಗಲಿ, ಆಲೂಗಡ್ಡೆ ಆಗಲಿ, ಹೀರೆಕಾಯಿ ಪಲ್ಯ ಆಗಲಿ, ಎಲ್ಲ ಪಲ್ಯದಕ್ಕೂ ನೀವು ಇದೊಂದು ಪುಡಿಯನ್ನು ಬಳಸ್ಕೊಂಡು ಬಿಟ್ರಿ ಅಂದ್ರೆ ಪಲ್ಯ ರೆಡಿ ಆಗಿಬಿಡ್ತೈತಿ. ಬರ್ರಿ ಹಂಗಿದ್ರ ಈ ಪಲ್ಯ ಪುಡಿ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣಂತೆ. ಯಾವುದಾದ್ರೂ ಒಂದು ಅಳತೆ ಬೌಲ್ ತಗೊಳ್ರಿ. ಆ ಅಳತೆ ಬೌಲಿಂದ ಒಂದು ಬೌಲಷ್ಟು ಕಡಲೆಬೇಳೆ, ಒಂದು ಬೌಲಷ್ಟು ಉದ್ದಿನ ಬೇಳೆ ಮತ್ತು ಒಂದು ಬೌಲಷ್ಟು ಶೇಂಗಾ ಬೀಜ ಮತ್ತು ಒಂದು ಬೌಲಷ್ಟು ನಾನಿಲ್ಲಿ ತುರಿದಿರುವಂಥ ಒಣ ಕೊಬ್ಬರಿ ತೊಗೊಂಡೇನಿ. ಒಂದು 4 ಚಮಚ ಅಷ್ಟು ನಾನಿಲ್ಲಿ ಬಿಳಿ ಎಳ್ಳುಗಳನ್ನು ತೊಗೊಂಡೇನಿ ಮತ್ತು ಒಂದು 4 ಚಮಚ ಅಷ್ಟು ಹವೀಜಗಳನ್ನು ತೊಗೊಂಡೇನಿ ಮತ್ತೊಂದು 2 ಇಂಚಷ್ಟು ಚಕ್ಕೆ, ಒಂದು 4 ಏಲಕ್ಕಿ ಮತ್ತು ಒಂದು 8ರಿಂದ 10 ಲವಂಗ. ಇಷ್ಟು ಸಾಮಾನುಗಳು ನಮಗೆ ಪಲ್ಯದ ಪುಡಿ ಮಾಡ್ಕೊಳೋದಕ್ಕೆ ಬೇಕಾಗ್ತಾವು. ಇದಲ್ದ ಇನ್ನೂ ಒಂದು ಸಾಮಾನು ಕೂಡ ನಾನು ನಿಮ್ಗೆ ಇವತ್ತರ ಜೊತೆಗೆ ಸೇರಿಸ್ಕೋಬೇಕು. ಅದ್ಯಾವ್ದಪ್ಪ ಅಂದ್ರೆ ಒಣಮೆಣಸಿನ್ಕಾಯಿ. ಇಲ್ಲಿ ಅರ್ಧ ಒಣಮೆಣಸಿನ್ಕಾಯಿ ಗುಂಟೂರದ್ದು, ಅರ್ಧ ಒಣಮೆಣಸಿನ್ಕಾಯಿ ಬ್ಯಾಡಗಿದ್ ಕೂಡ ಸೇರಿಸ್ಕೋಬೋದು. ನಾನಿಲ್ಲೇ ಬ್ಯಾಡಗಿದ್ ಮಾತ್ರ ಸೇರಿಸ್ಕೊಂಡೇನಿ, ಯಾಕಂದ್ರೆ ಗುಂಟೂರು ಮೆಣಸಿನ್ಕಾಯಿ ಭಾಳನ ಖಾರ ಆಗುತ್ತೆ, ಅದಕ್ಕೋಸ್ಕರ ನಾನು ಇಲ್ಲಿ ಸೇರಿಸ್ಕೊಂಡಿಲ್ಲ. ನೀವು ಬೇಕಿದ್ರೆ ಗುಂಟೂರು ಮತ್ತು ಬ್ಯಾಡಗಿ ಎರಡನ್ನೂ ಅರ್ಧ ಅರ್ಧ ಸೇರಿಸ್ಕೋಬೋದು. ಒಂದು 15ರಿಂದ 20 ಒಣಮೆಣಸಿನ್ಕಾಯಿಗಳು ಬೇಕಾಗ್ತಾವು. ನೋಡಿಕೊಂಡು ಮೆಣಸಿನ್ಕಾಯಿಗಳನ್ನ ತಗೊಳ್ರಿ. ಈಗ ಮೊದಲಿಗೆ ನಾನಿಲ್ಲಿ ಶೇಂಗಾ ಬೀಜನ ಹುರ್ಕೊಂಡು ಬರ್ತೀನಿ. ಎಲ್ಲಾನು ಸ್ವಲ್ಪ ಸಪ್ರೇಟಾಗಿ ಹುರ್ಕೊಂಡ್ರಿ ಅಂತಂದ್ರೆ ನೀಟಾಗಿ ನಾವು ಇದನ್ನ ಹುರ್ಕೋಬೋದು. ಶೇಂಗಾ ಬೀಜ ಯಾಕಂದ್ರೆ ದಪ್ಪ ಇರುತ್ತಲ್ಲ, ಇದನ್ನ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕಾಸ ಚಲೋ ತಂಗ ಒಳಗಡೆ ಎಲ್ಲ ಹುರ್ಕೊಳ್ರಿ. ಅದಕ್ಕೋಸ್ಕರ ನಾನಿಲ್ಲಿ ಕೆಲವೊಂದು ಐಟಮ್ಸ್ ಜಲ್ದಿನ ಹುರಿದು ಬಿಡ್ತಾವೆ, ಕೆಲವೊಂದು ಸ್ವಲ್ಪ ಟೈಮ್ ತಗೊಂತಾವೆ. ಅದಕ್ಕೋಸ್ಕರ ನೀವು ಎಲ್ಲ ಐಟಮ್ಸ್ಗಳನ್ನ ಸಪ್ರೇಟಾಗಿ ಹುರ್ಕೊಳ್ರಿ. ಈಗ ಶೇಂಗಾ ಹುರ್ಕೊಂಡಿನಿ. ನೆಕ್ಸ್ಟ್ ನಾನಲ್ಲಿ ಕಡಲೆಬೇಳೆನ ಹುರ್ಕೋತೀನಿ. ಕಡಲೆಬೇಳೆ ಕೂಡ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಇದನ್ನ ನೀಟಾಗಿ ಹುರ್ಕೋಬೇಕು. ಯಾವುದೇ ಕಾರಣಕ್ಕೂ ಯಾವುದು ಸಾಮಾನುಗಳನ್ನ ನೀವು ಇಲ್ಲಿ ಸೀದೋಗೋ ಥರ, ಹೊತ್ತು ಥರ ನೀವು ಹುರ್ಕೋಬಾರ್ದು. ಈಗ ಕಡಲೆಬೇಳೆನ ನಾನಿಲ್ಲಿ ಈ ರೀತಿಯಾಗಿ ನಿಧಾನಕ್ಕೆ ಮೀಡಿಯಂ ಫ್ಲೇಮ್ ಇಟ್ಕೊಂಡು ಚಲೋ ತಂಗ ಗರಿ ಗರಿ ಆಗುವವರೆಗೂ ಇದನ್ನ ಹುರ್ಕೋಬೇಕು. ಹುರ್ಕೊಂಡು ಇದೆಲ್ಲನೂ ಒಂದು ಪ್ಲೇಟಿಗೆ ನೀವು ತಕೊಂಬಿಡ್ರಿ. ನೋಡ್ರಿ, ಈಗ ಕಡಲೆಬೇಳೆ ಕೂಡ ಚಲೋ ತಂಗ ಹುರ್ಕೊಂಡೈತಿ. ಇದನ್ನು ಕೂಡ ನಾನು ಆಗ್ಲೇ ಶೇಂಗಾ ಬೀಜ ತಕೊಂಡಿದ್ದೆಲ್ಲ ಅದ ಪ್ಲೇಟಿಗೆ ಇದನ್ನು ಕೂಡ ತೆಕ್ಕೊಂಬಿಡ್ರಿ. ಯಾವುದಕ್ಕೂ ನೀವು ಇದು ಎಣ್ಣೆ ಹಾಕೋದೇನು ಬೇಕಾಗೋದಿಲ್ಲ, ಹಂಗೆ ಡ್ರೈ ರೋಸ್ಟನ್ನು ಮಾಡ್ಕೋಬೇಕಾಗತ್ತೆ. ಈಗ ನೋಡ್ರಿ, ನಾನಿಲ್ಲಿ ಉದ್ದಿನ ಬೇಳೆ ಕೂಡ ಹುರ್ಕೊಂತೀನಿ. ಉದ್ದಿನ ಬೇಳೆನೂ ಕೂಡ ಚಲೋ ತಂಗ ಒಳ್ಳೆ ಪರಿಮಳ ಬರೋ ತನಕ ಚಲೋ ತಂಗ ಇದನ್ನು ಕೂಡ ಹುರ್ಕೋಬೇಕಾಗತ್ತೆ. ಇದು ಉದ್ದಿನ ಬೇಳೆ ಮತ್ತು ಕಡಲೆಬೇಳೆ ಇದೆಲ್ಲ ಹುರ್ಕೊಳ್ತೀವಲ್ಲ, ಮನೆ ತುಂಬ ಒಂಥರ ಘಮ ಒಳ್ಳೆ ವಾಸನೆ ಬರುತ್ತೆ ನೋಡ್ರಿ. ಅಷ್ಟು ಇದೊಂದು ಪಲ್ಯ ಪುಡಿ ಒಳಗೆ ಒಂದು ಮ್ಯಾಜಿಕ್ ಐತೆ ಅಂತಲೇ ಹೇಳ್ಬೋದು. ಈಗ ಹವೀಜ್ ಕಾಳು ಹಾಕೊಂತೀನಿ. ಹವೀಜ್ ಕಾಳು, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲನೂ ಸೇರಿಸ್ಕೊಂಡು ಇದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ರಿ.
ಕೆಲವೊಬ್ರು ಇದಕ್ಕೆ ಶೇಂಗಾ ಹಾಕೊಳೋದಿಲ್ಲ, ಶೇಂಗಾ ಎಳ್ಳು ಹಾಕೊಳೋದಿಲ್ಲ. ಆದ್ರೆ ಹಾಕೊಂಡ್ರಿ ಅಂದ್ರೆ ನಾವೀಗ ಎಲ್ಲಾ ಪಲ್ಯಕ್ಕೂ ನಾವು ಹಾಕಿ ಹಾಕ್ತೇವಲ್ಲ ಶೇಂಗಾ ಮತ್ತು ಎಳ್ಳು, ಮತ್ತು ಅದು ಕೂಡ ಆರೋಗ್ಯಕ್ಕೂ ಕೂಡ ಭಾಳ ಒಳ್ಳೇದು. ಅದಕ್ಕೋಸ್ಕರ ನಾನಿಲ್ಲಿ ಶೇಂಗಾ ಮತ್ತು ಎಳ್ಳು ಎರಡನ್ನೂ ಸೇರಿಸ್ಕೊಂಡಿನಿ. ಈಗ ಹವೀಜ ಇದೆಲ್ಲ ಹುರ್ಕೊಂಡೈತಿ. ನೆಕ್ಸ್ಟ್ ನಾವಿಲ್ಲೇ ಎಳ್ಳನ್ನು ಹಾಕೊಂಡಿನಿ. ಎಳ್ಳೇನು ಜಾಸ್ತಿ ಹೊತ್ತು ಹುರ್ಕೊಳ್ಳೋದಿಲ್ಲ, ಇದು ಜಲ್ದಿನ ಇದು ಆಗ್ಬಿಡುತ್ತೆ, ಹುರಿದು ಬಿಡ್ತೈತಿ ಇದು. ಅದಕ್ಕೆ ನಿಧಾನಕ್ಕೆ ಇದನ್ನ ಅದು ಚಟಪಟ ಅಂದ ತಕ್ಷಣ ನೀವು ಎಳ್ಳನ್ನು ಒಂದು ಬೌಲ್ಗೆ ತಕೊಂಡ್ಬಿಡ್ರಿ. ಮತ್ತು ಒಣ ಕೊಬ್ಬರಿ ಕೂಡ ಅಷ್ಟು ಹಂಚು ಬಿಸಿಯಾಗಿರ್ತೈತಲ್ಲ, ಅದ ಬಿಸಿಯೊಳಗನ ಒಣ ಕೊಬ್ಬರಿ ಕೂಡ ಹುರಿದು ತಕೊಂಡ್ಬಿಡ್ರಿ. ಲಾಸ್ಟಿಗೆ ನಾನಿಲ್ಲಿ ಒಣಮೆಣಸಿಕಾಯಿ ಹಾಕೊಂಡಿನಿ. ಒಣಮೆಣಸಿಕಾಯಿಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕೊಳ್ರಿ. ಎಣ್ಣೆ ಹಾಕೊಂಡ್ರೆ ಇದು ಒಳ್ಳೆ ಕಲರ್ ಕೂಡ ಬರ್ತೈತಿ. ಆಮೇಲೆ ಚಲೋ ತಂಗ ಗರಿ ಗರಿ ಆಗೋ ತನಕ ಇದನ್ನ ನಿಧಾನಕ್ಕೆ ಎಲ್ಲಾನು ನೀಟಾಗಿ ಒಣಮೆಣಸಿಕಾಯಿ ಕೂಡ ಹುರ್ಕೊಳ್ರಿ. ಹುರ್ಕೊಂಡು ಇದನ್ನು ಕೂಡ ಎಲ್ಲಾನು ಒಂದು ಸೇಮ್ ಅದ ಪಾತ್ರೆಗೆನ ತಕೊಂಡ್ಬಿಡ್ರಿ. ಈಗ ಇದು ಪೂರ್ತಿ ಆರಿ ತಣ್ಣಗಾದ ನಂತರ ಮಿಕ್ಸಿ ಮಾಡ್ಕೊಂಡು ಬರೋಣಂತ. ನೋಡ್ರಿ, ಈಗ ಹುರಿದಿರೋದೆಲ್ಲ ನಾನು ಈ ರೀತಿಯಾಗಿ ತೆಗೆದಿಟ್ಕೊಂಡಿನಿ. ಇದು ಪೂರ್ತಿ ಆರಿ ತಣ್ಣಗಾಗೈತಿ. ಒಂದು ಮಿಕ್ಸಿ ಜಾರ್ ತಗೊಂಡಿನಿ. ಮಿಕ್ಸಿ ಜಾರ್ಗೆ ತಗೊಂಡು ಎಲ್ಲಾನು ಒಟ್ಟಿಗೆ ಹಾಕೊಂಡ್ಬಿಡ್ರಿ. ಯಾವುದನ್ನು ಇಲ್ಲೇ ಸಪ್ರೇಟಾಗಿ ಏನು ಮಿಕ್ಸಿ ಮಾಡೋದು ಬೇಡ. ಎಲ್ಲಾನು ಒಟ್ಟಿಗೆ ಹಾಕೊಂಡು ಇದನ್ನ ಎಡಗಡೆ ತಿರುಗಿಸೋದು ಬಂದ್ ಮಾಡೋದು, ಎಡಗಡೆ ತಿರುಗಿಸೋದು ಬಂದ್ ಮಾಡೋದು, ಈ ರೀತಿಯಾಗಿ ಮಾಡ್ಕೊಂಡ್ರಿ ಅಂದ್ರೆ ನಮ್ದು ಪಲ್ಯದ ಪುಡಿ ರೆಡಿ ಆಕೈತಿ ನೋಡ್ರಿ. ಈ ರೀತಿ ಸ್ವಲ್ಪ ಕೈಯಿಂದ ಅವಾಗವಾಗ ಇದನ್ನ ಸ್ವಲ್ಪ ಬಿಡಿಸ್ಕೊಂತ ಒಂದೆರಡು ಮೂರು ಸಲ ಈ ರೀತಿಯಾಗಿ ಮಾಡ್ಕೊಡ್ರಿ. ಇದು ತೀರಾ ಪೌಡ್ರ್ ಅಂತೇನಲ್ಲ, ಸ್ವಲ್ಪ ತರಿ ತರಿ ಆಗಿದ್ರು ನಡಿತೈತಿ ನೋಡ್ರಿ. ಈ ರೀತಿಯಾಗಿ ಆದ್ರೆ ಸಾಕು. ಈ ರೀತಿ ಸ್ವಲ್ಪ ಒಂದೆರಡು ಸುತ್ತ ತಿರುಗಿಸೋದು ಮತ್ತು ಒಂದೆರಡು ಸ್ವಲ್ಪ ಇದನ್ನ ಕೈಯಿಂದ ಆಡಿಸ್ಕೊಳೋದು, ಈ ರೀತಿಯಾಗಿ ಮಾಡ್ಕೊಂಡ್ರಿ ಅಂದ್ರೆ ಪಲ್ಯದ ರೆಸಿಪಿ ರೆಡಿ ಆಯ್ತು ನೋಡ್ರಿ. ನೋಡ್ರಿ, ಈಗ ನಮ್ದು ಪಲ್ಯದ ಪುಡಿ ರೆಡಿ ಆಗೈತಿ. ನೀವು ಇದನ್ನ ಎಲ್ಲ ಪಲ್ಯದಕ್ಕೂ ದಿಢೀರ್ ಅಂತಂದೇಳಿ ಯಾವ್ದ ನೀವು ಪಲ್ಯ ಮಾಡಿದ್ರಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಂಡು ಅದನ್ನ ಬೇಯಿಸ್ಕೊಂಡು ಆ ಪಲ್ಯಗಳನ್ನ ಹಾಕೊಂಡು ಇದು ಪುಡಿಯನ್ನ ಉದುರಿಸ್ಕೊಂಡು ಸ್ವಲ್ಪ ಕುದಿಸ್ಕೊಂಡ್ಬಿಟ್ರಿ ಅಂತಂದೇಳಂದ್ರೆ ನಮ್ಮ ಪಲ್ಯ ರೆಡಿ ಆಗೈತಿ. ಈಗ ನಾವು ಅಡಿಗೆ ಮಾಡ್ಬೇಕಾತಂದ್ರ ಪ್ರತಿಯೊಂದನ್ನು ಎಲ್ಲಾನು ಕೊಬ್ಬರಿ ಗಿಬ್ರಿ ಎಲ್ಲ ಕಟ್ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಂಡು ಮಾಡ್ಕೊಳೋದು ಲೇಟ್ ಆಗುತ್ತಲ್ಲ. ಇದು ಒಂದು ಪುಡಿ ಇತ್ತಪ್ಪ ಅಂದ್ರೆ ನಾವು ದಿಢೀರ್ ಅಂತ ಅಡುಗೆನ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮ್ಗೆ ಒಂದು ಮ್ಯಾಜಿಕ್ ಪೌಡರ್ ಅಥವಾ ಪಲ್ಯದ ಪುಡಿ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಡ್ರಿ. ಹಂಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. Thank you.